ಇಸ್ ನಾಟ್ ಎ ಇನ್ಸಿಡೆಂಟ್ ಇಸ್ ಇಟ್ ಈಸ್ ಪ್ರೀಪ್ಲ್ಯಾನ್ಡ್ ಪ್ರೀ ಪ್ಲ್ಯಾನ್ಡ್ ಆ್ಯಂಡ್ ಅದನ್ನು ಈ ನಾವು ಸ್ಯಾಟಲೈಟ್ನ ಕಳಿಸ್ತಿರಲ್ಲ ನಾವು ಸ್ಯಾಟಲೈಟ್ ಕಳಿಸ್ಬೇಕಾದ್ರೆ ಯಾವ ರೀತಿ ಪ್ಲ್ಯಾನ್ ಮಾಡ್ತಿರೋ ಆ ರೀತಿ ಮಾಡಿರೋ ಪ್ಲ್ಯಾನು ಫಸ್ಟು ಆ ಒಂದು ಮಾಸ್ಕ್ ಮ್ಯಾನ್ ಹುಡ್ಕಿದ್ರು ಆ ಮಾಸ್ಕ್ ಮ್ಯಾನಿಗೆ ಸಪೋರ್ಟ್ ಆಗಿ ಯೂಟ್ಯೂಬರ್ಸ್ ಆ ಯೂಟ್ಯೂಬು ಓಪನ್ ಮಾಡಿದ್ರಲ್ಲ ಎಷ್ಟು ದುಡ್ಡು ಖರ್ಚು ಮಾಡಿದ್ದಾರೆ ಯೂಟ್ಯೂಬರ್ಸ್ ಹುಡ್ಕಿದ್ರು ಆಮೇಲೆ ಕೇರಳ ಸರ್ಕಾರ ಬಂತು ಕೇರಳ ಸರ್ಕಾರ ಬಂತು ಅವ್ ಎಷ್ಟು ಪವರ್ಫುಲ್ ಇವರು ಅಂತ ಇವ್ರು ಎಷ್ಟು ಪವರ್ಫುಲ್ ಇದ್ದಾರೆ ಅನ್ನೋದಕ್ಕೆ ಕೇರಳ ಸರ್ಕಾರಕ್ಕಾಗಲಿ ಹೇಳಿದ್ರು ಡಿ ಕೆ ಕುಮಾರ್ ಅವರು ಐ ಆಮ್ ಏನೋ ನಾಟ್ ಏನೋ ಡಿ ಕೆ ಕುಮಾರ್ ಒಬ್ಬನೇ ಅಲ್ಲ ಏನೋ ಇದ್ರೆ ನೂರು ಜನ ಇದ್ದಾರೆ ಅಂತ ಆ ನೂರು ಜನ ಇದ್ದಾರೆ ನೂರ್ ಜನ ಡಿ ಕೆ ಕುಮಾರ್ ಇದ್ದಾರೆ ಈ ಡಿ ಕುಮಾರ್ ಇಲ್ಲ ಅಲ್ಲಿ ಈ ಡಿ ಕೆ ಕುಮಾರ್ ಇಲ್ಲ ನೂರು ಜನ ಬೇರೆ ಡಿ ಕೆಶ್ ಕುಮಾರ್ ಇದಾರೆ ಈ ಡಿ ಕುಮಾರ್ ಬಿಟ್ಟು ಅಂತ ನಾನು ಹೇಳ್ತೀನಿ ಒನ್ ಸಿಕ್ಸ್ಟಿ ಫೋರ್ ಅಂತ ಹೇಳ್ತೀರಾ ಡಿ ಕೆಶ್ ಕುಮಾರ್ ಪದೇ ಪದೇ ಒನ್ ಸಿಕ್ಸ್ಟಿ ಫೋರ್ ಅಂತ ಏನು ಒನ್ ಸಿಕ್ಸ್ಟಿ ಫೋರ್ ಕೊಟ್ಬಿಟ್ರೆ ಎಸ್ ಐ ಟಿ ಮಾಡು ಅಂತ ಹೇಳಿದ್ರ ಯಾರು ಹೇಳಿದ್ರು ಎಸ್ ಐ ಟಿ ಮಾಡು ಅಂತ ಕೋರ್ಟ್ ಹೇಳ್ತಾ ತೋರಿಸಿ ಇದ್ರೆ ದಾಖಲೆ ಕೊಡಿ ಪ್ಲೀಸ್ ಪ್ರೊಡ್ಯೂಸ್ ಕೊಡಿ ದಾಖಲೆ ಎಸ್ ಐ ಟಿ ಮಾಡಕ್ಕೆ ಹೇಳಿದ್ರು ಅಂತ ಮೊಹಂತೀನ್ ಮಾಡಕ್ಕೆ ಯಾರು ಹೇಳಿದ್ರು ಕೋರ್ಟ್ ಹೇಳ್ತಾ ಮೊಹಂತಿ ಮಾಡಬೇಕು ಅಂತ ಪರ್ಟಿಕ್ಯುಲರ್ ಮೊಹಂತಿ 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 ಈಸ್ ಎ ಗುಡ್ ಆಫೀಸರ್ ನಂದೇನು ಪ್ರಶ್ನೆನೇ ಇಲ್ಲ ನೀವು ಐ ಟಿ ಮಾಡಬೇಕು ಅಂತ ಕೋರ್ಟ್ ಹೇಳಿಲ್ಲ ಅಧ್ಯಕ್ಷರೇ ಇಲ್ಲಿ ಯಾರು ಮಾಡಿಸಿದ್ದು ಇದೆಯಾ ಇಲ್ಲಿ ಯಾರು ಮಾಡಿಸಿದ್ದು ಈ ಪ್ರಶ್ನೆ ಇವಾಗ ನಮ್ಗೆ ಮಾಡ್ತಾ ಇರೋದು ಇದರ ಇದರ ಹಿಂದೆ ಗ್ಯಾಂಗ್ ಯಾವುದು ಆಯ್ತು ಇಲ್ಲಿ ಕೇಳಿ ಇದರಿಂದ ಇರೋ ಗ್ಯಾಂಗ್ ಯಾವ್ದು ಆ ಮುಖ್ಯಮಂತ್ರಿಗಳನ್ನ ಸರೌಂಡ್ ಆಗಿರುವಂತ ಗ್ಯಾಂಗ್ ಯಾವುದು ಮುಖ್ಯಮಂತ್ರಿಗಳ ಆಫೀಸಲ್ಲಿ ಅದಕ್ಕೆ ಪ್ರೇರಣೆ ಗ್ಯಾಂಗ್ ಯಾವದು ಅರ್ಥ ಮಾಡ್ಕೊಳ್ಳಿ ಅಧ್ಯಕ್ಷರೇ ಇದು ಟ್ಯಾಕ್ಸ್ ಪೇಯರ್ಸ್ ಮನಿ ನಾನು ಸಂಬಳ ತಗೊಂತ ಇರೋದು ಟ್ಯಾಕ್ಸ್ ಪೇಯರ್ಸ್ ಪರಮೇಶ್ವರ್ ಅವರು ಟ್ಯಾಕ್ಸ್ ಪೇಯರ್ ಸಂಬಳ ತಗೊಂತ ಇರೋದು ಪೊಲೀಸರ್ಗು ಟ್ಯಾಕ್ಸ್ ಪೇಯರ್ ಕೊಡ್ತಾ ಇದ್ದೀರ ಗುಂಡಿ ಬೆಟ್ಟ ಅಗದ್ಬಿಟ್ರಿ ಬೆಟ್ಟ ಆಗದ್ ಬಿಟ್ರಿ ಇಲಿ ಬಿಟ್ರಿ ಹಿಡಿದ್ಬಿಟ್ರಿ ನನಗೆ ಅದು ಬೆಟ್ಟ ಆಗದ್ ಬಿಟ್ರಿ ಇಲಿ ಹಿಡಿದು ಬಿಟ್ರಿ ಬುರ್ಡೆ ಹಾ ಹುಲಿ ಬಂತು ಹುಲಿ ಬಂತು ಹುಲಿ ಬಂತು ಅಂತ ಒಂದು ಇಲಿನೂ ಬರ್ಲಿಲ್ಲ ನನಗೆ ಅದು ನಾನು ನೋಡ್ತಾ ಇದ್ದೀನಿ ನಾನೇನು ಮಾಧ್ಯಮದವರ ಇದೆ ಏನಲ್ಲ ನೀವು ಒಂದು ಸ್ಯಾಟ್ ಏನೋ ನಾನು ಹೇಳಿದೆ ಒಂದು ಸ್ಯಾಟಲೈಟ್ ಹೋಗ್ಬೇಕಾದ್ರೆ ಯಾರು ವಿಲಿಯಮ್ಸ್ ಅಲ್ಲ ಸುಲಿತಾ ಸುನೀತಾ ವಿಲಿಯಮ್ಸ್ ಹೋಗ್ಬೇಕಾದ್ರೆ ಮಾಧ್ಯಮದವರೆಲ್ಲ ಇದ್ದಾರೆ ಇದಾರೆ ಇದ್ದಾರೆ ಕೂತ್ಕೊಂಡ್ರು ಮಾಸ್ಕ್ ಹಾಕೊಂಡ್ರು ಟೇಕ್ ಆಫ್ ಆಯ್ತು ಹೋದ್ರು ಇದೆ ಈ ಮಾಸ್ಕ್ ಮ್ಯಾನ್ದು ಯಾರು ಮಾಸ್ಕ್ ಮ್ಯಾನ್ ನೀವು ಹಾಜಿಲ್ಲೆಯವ್ರೆ ನಿಮಗೂ ಅದ್ರ ಬಗ್ಗೆ ಭಾಳ ವಿಶೇಷ ಭಕ್ತಿನೂ ಇದೆ ಪ್ರೀತಿನೂ ಇದೆ ಪರಮೇಶ್ವರ್ಗೆ ನಿಮ್ ಅವ್ರ ಹೆಸರು ಗೊತ್ತಿಲ್ಲ ಪರಮೇಶ್ವರ್ ನಿಮ್ಗೆ ಅವರು ಗೊತ್ತಿಲ್ಲ ನಿಮಗೂ ಗೊತ್ತಿಲ್ಲ ಹೇಳಲ್ಲ ಅವನ ಹೆಸರೇನು ಅದಲ್ಲ ಅಲ್ಲ ಭೀಮಾನ ಅಲ್ಲ ಪಾಮನೂ ಅಲ್ಲ ಹಾಂ ಜನ ಹೆಂಗ್ ಮಾತಾಡ್ತಾ ಇದ್ದಾರೆ ಜನ ಹೇಳ್ತಾ ಇದಾರೆ ಅವನ ಯಾರು ಚೆನ್ನಯ್ಯ ಅಂತ ಚೆನ್ನಯ್ಯ ಅಂತ ಹೇಳ್ತಾರೆ ಜನ ಚಿನ್ನಯ್ಯ ಒಳ್ಳೆಗಾಲ್ದವನು ಅಂತ ಹೇಳ್ತಾರೆ ಜನ ಕನ್ವರ್ಟ್ ಆಗಿರೋನು ಅಂತ ಹೇಳ್ತಾರೆ ಕ್ರಿಶ್ಚಿಯನ್ ಕನ್ವರ್ಟ್ ಆಗಿರೋ ಅಂತ ಹೇಳ್ತಾರೆ ಮಾತಾಡ್ತಾ ಇದ್ದಾರೆ ಎಲ್ಲ ಸೋಷಿಯಲ್ ಮೀಡಿಯಾ ಎಲ್ಲ ಬರ್ತಾ ಇದೆ ಅವನಿಗೆ ಮಾಸ್ಕ್ ಹಾಕಿ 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 ಅವನೊಂಥರ ಏನೋ ಸ್ಪೈಡರ್ ಮ್ಯಾನ್ ಥರ ಮಾಡಿಬಿಟ್ಟಿದಿರ ಹಾ ನಾನು ಕೇಳ್ತೀನಿ ನಿಮಗೆ ಅವ್ರಿಗೆ ಬೇರೆ ದಿನ ಪೊಲೀಸ್ ಪೊಲೀಸ್ವರತ್ತೆ ಅವ್ನಿಗೆ ಮೇಕಪ್ ಮಾಡ್ಕೊಂಡು ಅಚ್ಚೆ ಹುಯ್ಕೊಂಡು ದಿನವನ್ನು ಕರ್ಕೊಂಡು ಅವ್ನು ಬಿರಿಯಾನಿ ಕೊಡಿಸ್ಕೊಂಡು ಕರ್ಕೊಂಡು ಏನು ನಮಗೂ ಅಷ್ಟು ಸೆಕ್ಯೂರಿಟಿ ಇಲ್ಲ ಡಿ ಕೆ ಕುಮಾರ್ ಅಷ್ಟು ಸೆಕ್ಯೂರಿಟಿ ಇಲ್ಲ ಇಂದ ಅವ್ನು ಖುಷಿ ಆಗುತ್ತೆ ಅವನ ಇಸ್ ವೆರಿ ಹ್ಯಾಪಿ ವೆರಿ ಹ್ಯಾಪಿ ಅವನ ಹೇಳ್ತಾನೆ ಅವಳೆ ಹೇಳ್ತಿಂಗಲ್ಲ ಆರಾಮ್ಸೆ ಅವ್ನ ಲೈಫ್ ಲಾಂಗ್ ಸೇಫ್ ಆಗೋದು ಅವನು ನೀವು ಯಾಕೆ ಮಾತಾಡ್ತೇವೆ ಮಾತಾಡಲಿ ಅಲ್ಲಿ ಮಾತಾಡಿ ನನಗೆ ನನಗೆ ನನಗನ್ಸೋದು ಅವನು ಎಂಜಾಯ್ ಮಾಡ್ತಾ ಇದ್ದಾನೆ ಅವನವನು ಹೇಳ್ದ ಇಲ್ಲಿದೆ ನೋಡಿ ಅಂದ ಈ ಪೊಲೀಸವರು ದಡ ದಡ ಅಂತ ಚನ್ಕೆ ಬಾಣ್ಲಿ ಗುಂಡ್ಲಿ ಎಲ್ಲ ಎತ್ಕೊಂಡೋಗರು ಹೋಗಿದ್ರು ಒನ್ ಆಯಿತು ಟೂ ಆಯಿತು ತ್ರೀ ಆಯಿತು ಆಮೇಲೆ ಹೇಳ್ದ ಇಲ್ಲ ಇದಾಗಲ್ಲ ದ್ರೋಣ್ ಮಾಡಿ ಅಂತ ಹೇಳ್ದ ಪರಮೇಶ್ವರವರೇ ದ್ರೋಣಿಗೆ ಎಷ್ಟು ಆತತೆ ಒಂದೂವರೆ ಲಕ್ಷ ಅಂತ ನಾನು ಹೇಳ್ತಾರೆ ಆ ಆ ಮಿಷಿನ್ ಹೌದ ಏನೋ ಹೇಳ್ಬೇಕು ನೀವು ಒಂದೂವರೆ ಲಕ್ಷ ರೂಪಾಯಿ ಮ ಒಬ್ಬ ನಮ್ಮಲ್ಲಿ ಒಬ್ಬ ನೀವು ಓದಿದ್ದೀರಾ ಅಂತ ಮಹಾಭಾರತದಲ್ಲಿ ಒಬ್ಬ ಇದ್ದ ಘಟೋದ್ಗಜ ಅಂತ ರಾಕ್ಷಸ ಅವನು ನೀವು ಎಲ್ಲಿ ಹೇಳಿದ್ರು ಹಂಗೆ ಭೂಮಿನ ಬಿಡೋನು ಭೂಮಿನ ಹಂಗೆ ಓಪನ್ ಮಾಡ್ಬಿಡೋನು ಏನು ಪರಮೇಶ್ವರವ್ರೆ ಇಪ್ಪತ್ತಡಿ ಆಳದಾಗಿ ಅವನ ಎಣ ಉಣ್ತಾನ ಕಾಮನ್ ಸೆನ್ಸ್ ಬೇಡ ಪೊಲೀಸ್ರಿಗೆ ಟ್ವೆಂಟಿ ಫೀಟ್ ಅದು ಮಂಗಳೂರಲ್ಲಿ ನಮ್ಮಲ್ಲಾದರೂ ಪರವಾಗಿಲ್ಲ ಮಂಗಳೂರವರೆಲ್ಲ ಇಟ್ಕೆ ಮಾಡ್ತಾರೆ ನರ್ಜು ಗಲ್ಲು ಭಾಳ ಗಟ್ಟಿ ಇಟಿಕೆ ಮಾಡ್ತಾರಲ್ಲೆಲ್ಲೇಟ್ ಲ್ಯಾಟ್ರೇಟ್ ಕೆಂಪು ಕಲ್ಲು ನಮ್ಮ ಕೈ ನಮ್ಮಲ್ಲಿ ನಮ್ಮ ನಾವು ಅಗೆಯೋದು ಡಿ ಕೆ ಶ್ ಕುಮಾರು ಮೂರಡಿ ಅಗಲ ಆರಡಿ ಉದ್ದ ಅಲ್ಲ ದಪ್ತ ಆರಡಿ ಆ ಆರಡಿನ ಅಗಿಬೇಕಾದ್ರೆ ಎತ್ತಾಕಾಗಲ್ಲ ಮಣ್ಣು ಚೆನ್ನಕೆ ತಾಣ ಹಿಂಗೆ ಎತ್ತಾಕಾಗಲ್ಲ ನಾವು ಒಳಗಡೆ ಇನ್ನೂ ಇಬ್ಬರನ್ನ ಇಟ್ಕೊಂಡು ಬಾಂಡ್ಲಿಯಲ್ಲಿ ಮಕರಿಯಲ್ಲಿ ತುಂಬಿ ಆಚೆ ಹಾಕ್ತಿರಿ ಇವನೊಬ್ಬ ಸೂಪರ್ ಮ್ಯಾನ್ ಸ್ಪೈಡರ್ ಮ್ಯಾನ್ ಒಬ್ಬರೇ ಮಾಡ್ದ ಇವ್ ಬೇತಾಳ ಪಿಕ್ಚರ್ ನಾವು ನೋಡ್ತಾ ಇದ್ದೀವಿ ಬೇತಾಳ ಕತೆಗಳು ನಾವು ದಿನ ನನ್ನ ಚಂದಮ ಹಿಂದೆ ನಮ್ಮ ಕಾಲದಲ್ಲಿ ಬರ್ತಾಯಿತ್ತು ಈ ಜಿಲ್ಲಾ ಓದ್ತಾ ಇಲ್ಲ ಹಾಂ ವಿಕ್ರಮ್ ಬೇತಾಳ ಹಾಂ ಹಾಂ ವಿಕ್ರಮ್ ಬೇತಾಳ ಅವನು ಎಣ್ಣು ಹಾಕ್ಕೊಂಡು ಹೋಗೋಣಲ್ಲ ಹೆಗಲ್ ಮೇಲೆ ಎತ್ಕೊಂಡು ಹಂಗೆ ಇವನು ಎಣಾನ ಹಾಕ್ಕೊಂಡು ಕಾಡ್ಬೋಡು ಅವನು ಇವನು ಯಾವ ಪ್ರಾಣಿನೂ ಕಚ್ಚಲ್ಲ ಯಾವ ಚಿರ್ತೇನೂ ಬರೋಲ್ಲ ಈಗ ದಿನ ಅವರೆಲ್ಲ ಹೇಳ್ತಾ ಇದ್ರು ಚಿರ್ತೆ ಬಂತು ಹುಲಿ ಬಂತು ಹಾಲು ಏನೋ ಆನೆ ಬಂತು ಅಂತ ಇಟ್ಕೊಳ್ತಾ ಹೇಳ್ತಾ ಇದ್ನಮ್ಮ ಹಾಂ ಪೂಂಜಾ ಹಾಂ ಇವನಿಗೆ ಆನೆನೂ ಹಿಡಿಯಲ್ಲ ಚಿರ್ತೇನೂ ಹಿಡಿಯಲ್ಲ ಏನೂ ಇಲ್ಲ ಇವನಿಗೆ ಇಪ್ಪತ್ತು ವರ್ಷದಿಂದ ಅಂದ್ರೆ ಕಾಮನ್ ಸೆನ್ಸ್ ನಾನು ಹೇಳೋದು ಯಾರೋ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಮಾಡಿದ್ದಾರೆ ನಿಜ ನಾನೇನೋ ಇಲ್ಲ ಅಂತ ಹೇಳಲ್ಲ ಅದಕ್ಕೆ ಎಷ್ಟು ತನಿಖೆ ಬೇಕಾಯಿತು ಅಷ್ಟನ್ನು ಮಾಡಬೇಕಾಯ್ತು ಮೊದಲು ನೀವು ಈ ಎಸ್ ಐ ಟಿದು ಮಾಡಿದ್ದೀರಿ ನಾವೇನು ವಿರೋಧ ಮಾಡಿಲ್ಲ ಈ ಎಸ್ ಐ ಟಿ ನಾನು ಹೇಳ್ತಾ ಇದ್ದೀನಿ ಸುನಿಲ್ ಹೇಳಿದ್ದಾರೆ ಈಗ ಎಸ್ ಐ ಟಿ ಇಲ್ಲಿಗೇನಿಲ್ಬಾರ್ದು ಅವನು ಮಾಸ್ಕ್ ಮ್ಯಾನು ಮಾಸ್ಕ್ ಮ್ಯಾನ್ ಆಗಿರಬಾರದು ಅವನು ಓಪನ್ ಆಗಬೇಕು ಅವನು ಯಾರು ಅವನು ಓಪನ್ ಆಗಬೇಕು ಗೊತ್ತಾಗಬೇಕು ಜನಕ್ಕೆ ಈ ಎಸ್ ಐ ಟಿನ ಕಂಟಿನ್ಯೂ ಮಾಡಿ ಎಸ್ ಐ ಟಿ ಟು ಹಾಂ ಕೆ ಜಿ ಎಫ್ ಒನ್ ಕೆ ಜಿ ಎಫ್ ಇಟ್ಟು ಇತ್ತಲ್ಲ ಹಾಂ ನಿಮ್ದಲ್ಲ ಹಾಂ ಹಂಗೆ ಆಗಬೇಕು ಇಲ್ಲ ಅಂದರೆ ನೋಡಿ ಈಗ ನಾನು ಸಜೆಷನ್ ಕೊಡ್ತೀನಿ ಸರ್ಕಾರಕ್ಕೆ ನಮ್ಮ ಮುನಿಯಪ್ಪನವರು ಇದ್ದಾರೆ ಮಂತ್ರಿ ಇಲ್ಲ ಕೃಷಿ ಸಚಿವರು ಕೃಷ್ಣ ಬೈರೇಗೌಡ ಇದ್ರು ಹೋಗ್ಬಿಟ್ಟಿದ್ದಾರೆ ಪಾಪ ಹಾ ಎಲ್ಲಿ ಈ ಎಲ್ಲ ಅಗದಿದಾರಲ್ಲ ಈ ಅಗದಿದಿರಲ್ಲ ಈ ಎರದನ್ನೆಲ್ಲ ಕೃಷಿ ಹೊಂಡ ಮಾಡ್ಬಿಡಿ ಹೆಂಗೂ ಒಗ್ದಿದ್ದೀರಲ್ಲ ಲಕ್ಷಾಂತರ ದುಡ್ಡು ಪ್ರಾಣಿಗಳು ಪಕ್ಷಿಗಳೆಲ್ಲ ಬಂದು ನೀರನ ಕುಡಿತತೆ ಯಾಕೆ ಮುಚ್ಚುತ್ತೀರ ಅದ್ರನ್ನ ರಾಶಿ ರಾಶಿ ದಿನ ನಾವು ಬೆಳಗ್ಗೆ ಎದ್ದರೆ ಬೇರೆ ಈ ಅಧಿವೇಶನದ್ದು ಏನು ಬರಲ್ಲ ಅಶಿ ಅಧಿವೇಶನದ್ದು ನ್ಯೂಸೇ ಇಲ್ಲ ದಿನ ಒಂದು ಬೆಳಗ್ಗೆ ಚನಕೆ ಎತ್ಕೊಂಡ್ರು ಗುದ್ಲಿ ಎತ್ಕೊಂಡ್ರು ಹೋಗ್ರು ಇಷ್ಟೇ ಬೆಳಗ್ಗೆಯಿಂದ ಸಾಯಂಕಾಲದವ್ರು ಅಗದ್ರೂ ಹಗಿದ್ರು ನೋಡಿ ಇನ್ನೇನು ಕೆಲವೇ ಕ್ಷಣ ಕೆಲವೇ ಕ್ಷಣ ನಿಮಿಷಗಳು ನಿಮಿಷಗಳು ಅಂತ ಬರ್ತದೆ ನಿಮಿಷ ಆಯಿತು ಸಾಯಂಕಾಲ ಆಯಿತು ಸಾಯಂಕಾಲ ಖಾಲಿ ಚೆನ್ನೆ ಖಾಲಿ ಬಾಣಲಿ ಎತ್ಕೊಂಡು ಮನೆ ಏ ಒಂದು ಸರ್ಕಾರ ರೀ ಇದು ಇಸ್ ಅ ಗೌರ್ಮೆಂಟ್ ಕೊಡ್ತಾನಲ್ಲ ಅವನು ಯಾರು ಅಂತ ಐಡೆಂಟಿಫೈ ಮಾಡ್ಬೇಕಾಯ್ತಲ್ಲ ಇವರು ಅವ್ನು ಹಿನ್ನೆಲೆ ಏನೋ ಅವ್ನು ಕಳ್ಳನ ಸುಳ್ಳನ ಏನು ಅಂತ ಗೊತ್ತಾಗ ಹೋಗ್ತಾರೆ ನಮಗೆ ಕೊಲೆ ಸೌಜನ್ಯ ಕೊಲೆ ಅಲ್ಲ ಇನ್ನಷ್ಟು ತನಿಖೆ ಮಾಡಿ ಏನೇನ್ ಸಾಧ್ಯನೋ ಈ ಪ್ರಪಂಚದಲ್ಲಿ ಅಷ್ಟೆಲ್ಲ ತನಿಖೆ ಮಾಡಿ ನ್ಯಾಯ ಕೊಡಿಸಿ ನಾವು ಪರವಾಗಿಲ್ಲ ಏನಪ್ಪ ಪುಂಜಾ ವಿ ಆರ್ ವಿತ್ ಯು ನಾವು ಇದ್ದೀರಿ ಆದರೆ ಆ ಹೆಸರಲ್ಲಿ ಧರ್ಮಸ್ಥಳ ದೇವರನ್ನ ಮಂಜುನಾಥ ಏನು ಮತ್ತು ತಪ್ಪು ಮಾಡಿದರು ಪ್ರತಿ ಸಾರಿ ಮಂಜುನಾಥ ಮಂಜುನಾಥ ನಾನು ಪರಮೇಶ್ವರ್ ಅವ್ರಿಗೆ ಹೇಳ್ತೀನಿ ನೀವು ತೃಪ್ತಿಗೆ ಹೋಗಿ ಬಂದಿದ್ದೀರಲ್ಲ ಮೊನ್ನೆ ಹುಟ್ಟಿದ ಹಬ್ಬಕ್ಕೆ ಏನೋ ತೃಪ್ತಿಗೆ ಹೋದ್ರಿ ಅಂತ ನಾನು ನೋಡಿದ್ದೆ ಹೋಗಿದ್ದೀರಾ ತಿರ್ಪ್ತಿಗೆ ಹೋಗಿದ್ದೀರ ಅಲ್ಲೊಬ್ಬ ಯಾವನೋ ಇದ್ದ ಮುಖ್ಯಮಂತ್ರಿ ಏನು ಹೆಸರು ಹೇಳೋದು ಬೇಡ ಏಡುಕೊಂಡಲ್ಲ ಅಲ್ಲ ಅಂದ ನಾವೆಲ್ಲ ಏಡುಕೊಂಡಲ್ಲ ವೆಂಕಟರಮಣ ಕೂಗ್ಕೊಂಡು ಹೋಗ್ತಾ ನಾವು ಕೂಗಲ್ಲ ಸುಮ್ಮನೆ ಸೈಲೆಂಟ್ ಹೋಗ್ತೀರಾ ಕ್ಯೂ ನಿಂತಾಗ ಜ್ಞಾಪಕ ಇರಬೇಕು ಆಟೋಮೆಟಿಕ್ ನಾವು ಕೂವಕ್ಕೆ ಶುರು ಮಾಡ್ತೀರಿ ಹೇಳ್ಕೊಂಡಲ್ಲ ವೆಂಕಟರಮಣ ವೆಂಕಟರಮಣ ಆ ಸಿಎಂ ಯಾರು ಹೇಳ್ದ ಏಳು ಯಾಕ್ರಿ ಆರೇ ಇರೋದು ಒಂದ್ ಬಿಡ್ರಿ ಬೇರೆ ಅಂತ ಆಮೇಲೆ ಒಂದು ಆರಕ್ಕೆ ಹೊಲ್ಟೋದ ಬಿಡು ಯಾವುದೋ ಬೆಟ್ಟ ಗುದ್ದಿ ಹೊಲ್ಟೋಯ್ತು ಬೇರೆ ನೀವು ತಿರುಪ್ತಿನ ಮುಣಗ್ ಸಾಕೊಟ್ರಿ ಇಲ್ಲಿ ಅದಾದ ಮೇಲೆ ನೀವು ಶಬರಿಮಲೆಗೆ ಬಂದ್ರಿ ನಾನು ಹೇಳ್ತಾ ಇರೋದು ಈ ಗ್ಯಾಂಗ್ ಇದೆಯಲ್ಲ ಈ ಸಾಮಾನ್ಯ ಬಂದ್ರಿ ಆ ಅಮ್ಮನ ಯಾರ ಮಗಳನ್ನ ಹಿಡ್ಕೊಂಡು ಅದು ದೇವಸ್ಥಾನಕ್ಕೆ ನುಗ್ರಿ ನುಗ್ರಿ ಅಂತ ಇಲ್ಲ ಅವ್ರದ್ದು ರೂಲ್ ಅದು ಅವ್ರ ಧರ್ಮದ್ದು ನೀವು ಕೇರಳಗೆ ಇದಕ್ಕೆ ಅಯ್ಯಪ್ಪ ಸ್ವಾಮಿಗೆ ಹೋಗ್ಬೇಕು ಹೋಗ್ಬೇಕು ಬಿಟ್ಟರು ಅದೊಂದು ದೊಡ್ಡ ಗಲಾಟೆ ಮಾಡಿದ್ರು ಅದಾಯ್ತು